ಶಂಭೋ ಶಂಕರ ಕಾಯೋ ಗಿರಿಧರ ಭಕ್ತ ಭಯಂಕರ ನೀಲಾಂಬರ. ಶಂಭೋ ಶಂಕರ ಕಾಯೋ ಗಿರಿಧರ ಭಕ್ತ ಭಯಂಕರ ನೀಲಾಂಬರ. ಡಮರುಗ ಬಡಿಯುತ ತಾಂಡವನಾಡುತ ಕುಣಿಯುವ ರುದ್ರನೇ, ಭಸ್ಮವಲೇಪಿಸಿ ತ್ರಿಶೂಲ ಹಿಡಿದ ಸ್ಮಶಾನ ಭದ್ರನೇ.
ಇಂದು ಮಕರ ಸಂಕ್ರಾಂತಿ ಹಬ್ಬ. Chikkaballapur ದ ಈಶಾ ಆದಿಯೋಗಿ ಆಶ್ರಮದಲ್ಲಿ ನಡೆಯುವ ಮಹಾಶೂಲ ಉದ್ಘಾಟನೆ, ನಾಲ್ಕು ದಿನಗಳಿಂದ ನಡೆಯುತ್ತಿರುವ ಸಂಕ್ರಾಂತಿ ಜಾತ್ರೆ ವೀಕ್ಷಣೆ, ಸ್ಥಳೀಯ ಸಂಪ್ರದಾಯದಂತೆ ಆಹಾರ ಮೇಳ, ಜಾನಪದ ಸಾಂಸ್ಕೃತಿಕ ಉತ್ಸವಗಳ ಅನಾವರಣ, ಕ್ಷೀರ ಸೇವೆ, ಫಲ ಪುಷ್ಪಗಳ ಸಮರ್ಪಣೆ, ತೈಲ ಅರ್ಪಣೆಯಂತಹ ವಿಶೇಷ ಕಾರ್ಯಕ್ರಮಗಳನ್ನು ಕಣ್ತುಂಬಿಕೊಳ್ಳಲು ಸುಮಾರು ಎರಡು ಲಕ್ಷದಷ್ಟು ಜನ ಜಮಾವಣೆಗೊಂಡಿದ್ದರು. ಆಶ್ರಮಕ್ಕೆ ತೆರಳುವ ನಾಲ್ಕು ರಸ್ತೆಗಳಲ್ಲೂ ಕಿಕ್ಕಿರಿದು ಸಂಚಾರ ಸಾಗಿತ್ತು. ಆಶ್ರಮ ಸೇರಿಕೊಳ್ಳುವ ತವಕದಲ್ಲಿ ದ್ವಿಚಕ್ರ ಕಾರು, ಬಸ್ಸುಗಳ ನೂಕು ನುಗ್ಗಲಿನಲ್ಲಿ ಸಂಚಾರವೇ ಅಸ್ತವ್ಯಸ್ತವಾಗಿತ್ತು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣವೆಲ್ಲ ಜಾತ್ರೆಯಾಗಿ ಮಾರ್ಪಟ್ಟಿತ್ತು. ಖಾಸಗಿ ಬಸ್ಗಳು, ಆಟೋಗಳು ಜನರನ್ನ ಸಾಗಿಸುವ ಭರಾಟೆಯಲ್ಲಿ ತೊಡಗಿದ್ದವು. ಇತಿಹಾಸ ಪ್ರಸಿದ್ಧ ಪ್ರವಾಸಿ ತಾಣವಾಗಿ ಹೊರಹೊಮ್ಮುತ್ತಿರುವ ಈಶಾ ಆದಿಯೋಗಿ ಆವಲಗುರ್ಕಿಯಲ್ಲಿ ನಾಲ್ಕು ದಿನಗಳಿಂದ ಸಂಕ್ರಾಂತಿ ಜಾತ್ರೆ ನಡೆಯುತ್ತಿದ್ದು, ಹಳ್ಳಿಯ ಸಂಪ್ರದಾಯದಂತೆ ಸಂಕ್ರಾಂತಿ ಹಬ್ಬ ಆಚರಣೆ ನಡೆದಿದೆ. ಗ್ರಾಮೀಣ ಕ್ರೀಡೆಗಳು, ಜಾನಪದ ಹಾಡುಗಳಿಗೆ ನೃತ್ಯಗಳು, ಬಟ್ಟೆ ಬರೆ, ಬೊಂಬೆ, ಆಟಿಕೆ ಸಾಮಾನು ಖರೀದಿಯಲ್ಲೂ ಜನರು ಪಾಲ್ಗೊಂಡಿದ್ದರು.
ಇಲ್ಲಿ ವರ್ಷದ ಮೊದಲನೇ ಹಬ್ಬ ಇದು. ಹಿಂದಿನ ವರ್ಷ ಮಕರ ಸಂಕ್ರಾಂತಿಗೆ ಇಲ್ಲಿ ನಂದಿ ಮತ್ತು ಮಹಾಶೂಲನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ವಿ. ಈ ಸರಿ ಮಹಾಶೂಲನ ಇಲ್ಲಿಂದ ನಾಗಾತ್ರ ತಗೊಂಡು ಅಲ್ಲಿ ಉದ್ಘಾಟನೆ ಆಗ್ತಾ ಇದೆ. ನಾಲ್ಕು ದಿವಸದಿಂದ ಇಲ್ಲಿ ಸಂಕ್ರಾಂತಿ ಜಾತ್ರೆ ಸ್ಟಾರ್ಟ್ ಆಗಿದೆ. ದಿನ ಡೊಳ್ಳು ಕುಣಿತ, ಹಲವಾರು ಕಾರ್ಯಕ್ರ ಕಾರ್ಯಕ್ರಮಗಳು ಮತ್ತು ಗೇಮ್ಸ್ ಎಲ್ಲ ಆಗ್ತಿರೋದ್ರಿಂದ ಜನ ಪ್ರತಿದಿನ ಜನದ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇವತ್ತು ಅಂದಾಜು ಎರಡರಿಂದ ಮೂರು ಲಕ್ಷ ಜನವನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ನಾಲ್ಕು ದಿವಸದಿಂದ ಜಾತ್ರೆಯಲ್ಲಿ ಹಲವಾರು ಕಾರ್ಯಕ್ರಮಗಳು ಮತ್ತು ಸುತ್ತಮುತ್ತ ಊರಿನ ಜನಗಳು ಎಲ್ಲ ಇಲ್ಲಿಗೆ ಬಂದು ಆಚ ಲೈಕ್ ಇದೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ದಾರೆ. ಜನಗಳು ಅವರು ಹೊಲದಲ್ಲಿ ಬೆಳೆದಿರೋದು ಮತ್ತು ಅವ್ರು ಏನೇನು ಬೆಳೀತಾ ಇದ್ದಾರೆ ಅದನ್ನು ಈ ಜಾತ್ರೆಯಲ್ಲಿ ಎಲ್ರ ಮುಂದೆ ತಂದಿಡ್ತಾ ಇದ್ದಾರೆ.
ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನರಿಂದ ವೀಕ್ಷಣೆಗೆ ಒಳಪಟ್ಟಿರುವ ಈಶಾ ಆದಿಯೋಗಿ ಇದೊಂದು ಧಾರ್ಮಿಕ ಹಾಗೂ ಪ್ರವಾಸಿ ತಾಣವಾಗಿ ಮಾರ್ಪಟ್ಟಿದ್ದು, ಎಷ್ಟೋ ವರ್ಷಗಳಿಂದ ಈ ಜಾತ್ರೆ ಆಶ್ರಮ ನಡೆಯುತ್ತಿದೆಯೇನೋ ಅನ್ನುವಷ್ಟರ ಮಟ್ಟಿಗೆ ಜನ ಜಂಗುಳಿ ಸೇರಿತ್ತು. Chikkaballapur ಸುತ್ತಮುತ್ತ ಹಾಗೂ ಹೊರ ಜಿಲ್ಲೆಗಳಿಂದಲೂ ಪ್ರವಾಸಿಗರ ದಂಡು ಹರಿದು ಬಂದಿತ್ತು. ಯೋಗೇಶ್ವರ ಲಿಂಗಕ್ಕೆ ಹಾಲಾಭಿಷೇಕ, ಪ್ರತ್ಯೇಕವಾಗಿ ತಯಾರಿಸಿದ ಹೂವಿನ ಮಾಲೆ, ಎಳ್ಳು ಬೆಲ್ಲ, ಕಬ್ಬು ದೀಪದ ಅರ್ಪಣೆ ಮಾಡಲಾಯಿತು. ನಂದಿಗೆ ಸೇವಂತಿಗೆ ಪುಷ್ಪ, ಮಹಾಶೂಲಕ್ಕೆ ಕೆಂಪು ಗುಲಾಬಿಯ ದಳಗಳ ಅರ್ಪಣೆ ಮಾಡಿದರು. ನಾಗನಿಗೆ ಕೆಂಪು ಮಣ್ಣು ಲೇಪನ ಮತ್ತು ಪುಷ್ಪ ಸಮರ್ಪಣೆ ನಡೆಯಿತು. ಸದ್ಗುರು ಜಗ್ಗಿ ವಾಸುದೇವ್ ಸಮ್ಮುಖದಲ್ಲಿ ಮಹಾಶೂಲ ಉದ್ಘಾಟನೆ ನಂತರ ಸಂಗೀತ ನೃತ್ಯ ಪ್ರದರ್ಶನಗಳು ನಡೆದ ನಂತರ ಆದಿಯೋಗಿ ದಿವ್ಯ ದರ್ಶನ ವೀಕ್ಷಿಸಿದರು. ಅಶ್ವಥ್ ಜೊತೆ K S Narayanaswamy, E news TV, Chikkaballapur.
ಶಂಭೋ ಶಂಕರ ಕಾಯೋ ಗಿರಿಧರ ಭಕ್ತ ಭಯಂಕರ ನೀಲಾಂಬರ. ಶಂಭೋ ಶಂಕರ ಕಾಯೋ ಗಿರಿಧರ ಭಕ್ತ ಭಯಂಕರ ನೀಲಾಂಬರ. ಡಮರುಗ ಬಡಿಯುತ ತಾಂಡವನಾಡುತ ಕುಣಿಯುವ ರುದ್ರನೇ, ಭಸ್ಮವಲೇಪಿಸಿ ತ್ರಿಶೂಲ ಹಿಡಿದ ಸ್ಮಶಾನ ಭದ್ರನೇ.